ವೈಫ್ಗೆ ಸಮ್ ಥ್ರೆಟ್ಸ್ ಕಾಲ್ ಎಲ್ಲ ಬರೋಕ್ಕೆ ಶುರುವಾಗುತ್ತೆ.
ಇದನ್ನೆಲ್ಲ ಯಾರು ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಂದು ಕಾರ್ ಕಲ್ಲು ಹೊಡೆದಿರೋದಾಗ್ಲಿ ಅಥವಾ ನನ್ನ ಮಗನಿಗೆ ಬೈದಿರೋದಾಗ್ಲಿ,
ಕ್ವಿಟ್ ಆಗಲಿ, ಬಿಗ್ ಬಾಸ್ ಇಂದ ಆಚೆ ಬರಲಿ ಅಂತ ಮಾಡಿರೋದು. ಓಕೆ
ಎಸ್, ಇದು ಬೇಕು ಬೇಕು ಅಂತ ಮಾಡಿರೋದು. ಇನ್ಫ್ಯಾಕ್ಟ್ ಅವ್ರಿಗೆಲ್ಲ thanks ಹೇಳಬೇಕು ನಾನು, ಫೋನ್ ಮಾಡಿ ಥ್ರೆಟ್ ಮಾಡಿದವ್ರಿಗೆ.
ಓಕೆ ಸರ್, ನೀವಿನ್ನೂ ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ಒಂದು ಸ್ಟಾರ್ಟಿಂಗ್ 1 ವೀಕ್ 2 ವೀಕ್ಸ್ ಆದ ನಂತರ ನಿಮ್ಮ ವೈಫ್ಗೆ ಸಮ್ ಥ್ರೆಟ್ಸ್ ಕಾಲ್ ಎಲ್ಲ ಬರೋಕ್ಕೆ ಶುರುವಾಗುತ್ತೆ. Because ಯಾರಿಗೇ ಆಗಲಿ ಇದು ತುಂಬಾ ಅಂದರೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಕಷ್ಟ. Because ನೀವು ನಿಮ್ಮ ವೈಫ್ ಮಗ ಅಷ್ಟೇ 3 ಜನ ಇರುವಾಗ ನೀವು ಕಂಪ್ಲೀಟ್ ಅವ್ರನ್ನ ಬಿಟ್ಬಿಟ್ಟು ಬಂದಿರ್ತೀರ. ಈಗ ಅದೇ ಥರ ಸುಮಾರು ಫ್ಯಾಮಿಲೀಸ್ ಇರುತ್ತೆ. ಈಗ ಯಾವುದೋ ಒಂದು ವಿಚಾರಕ್ಕೆ ಅವರನ್ನ ಫೇಸ್ ಮಾಡೋಕ್ಕಾಗದೆ ಹೆಂಡತಿ ಮಗನಿಗೆ ಅಥವಾ ಮನೇಲಿರೋರಿಗೆ ಥ್ರೆಟ್ ಮಾಡೋದು, ಫೋನ್ ಮಾಡೋದು, ಸೊ ಈ ಥರ ಮಾಡೋದ್ರಿಂದ ಅವ್ರಿಗೆ ಇನ್ನಷ್ಟು ಭಯ ಆಗಕ್ಕೆ ಶುರುವಾಗುತ್ತೆ.
ಎಸ್,
ಏನು ಹೇಳ್ತೀರಿ ಸರ್ ಇನ್ಸಿಡೆಂಟ್ ಬಗ್ಗೆ?
ಸಿ, ನಾನು ಮೊನ್ನೆಯಿಂದ ಇದನ್ನೇ ಹೇಳ್ತಾ ಇದ್ದೀನಿ. ಈ ಥ್ರೆಟ್ ಕಾಲ್ಸು ಇದೆಲ್ಲ ಯಾರು ನಾರ್ಮಲ್ ಆಗಿ ಯಾರು ಫ್ಯಾನ್ಸ್ ಮಾಡಲ್ಲ ಮ್ಯಾಮ್.
ಹೌದು,
ಇದನ್ನೆಲ್ಲ ಯಾರು ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಂದು ಪ್ರೀತ್ಸೋರ್ಗೆ ಏನಾದರೂ ಹರ್ಟ್ ಆದಾಗ ಕೋಪ ಮಾಡ್ಕೋತಾರೆ. ಒಂದು ಕಾರ್ ಕಲ್ಲು ಹೊಡೆದಿರೋದಾಗ್ಲಿ ಅಥವಾ ನನ್ನ ಮಗನಿಗೆ ಬೈದಿರೋದಾಗ್ಲಿ, ನನ್ನ ಹೆಂಡತಿ ಎಲ್ಲಾದರೂ ಹೊರಗಡೆ ಹೋದಾಗ ಬಳೆ ಹಾಕ್ಕೊಂಡಿದ್ದೀನಿ ನೋಡು ಅಂತ ಹೇಳೋದಾಗಲಿ, ಇದೆಲ್ಲ ಔಟ್ ಆಫ್ ಆ ಪ್ರೀತಿಗೆ ಯಾವಾಗ ಏಟಾಗತ್ತೋ ಆವಾಗ ಬರೋ ಅಂಥ ಮಾತುಗಳಿದು. ಬಟ್ ಇವತ್ತು ಅವರೇನೆ ಪಾಸಿಟಿವ್ ಆಗಿ ಹೋಗಿದ್ದ ಕಡೆ ಎಲ್ಲ ಖುಷಿ ಖುಷಿಯಾಗಿ welcome ಮಾಡ್ತಾರೆ, ಬಂದು ಫೋಟೋ ತೆಗೆಸ್ಕೋತಾರೆ. ಆ ಮಾಡಿದ ತಪ್ಪಿಗೆ ಕ್ಷಮಿಸಿದಾಯಿತು ಜನರು. ನಾವು it is all back to normal and ಇನ್ನೂ ಹತ್ರ ಜಾಸ್ತಿ ಕೊಡ್ತಾ ಇದ್ದಾರೆ. ಈ ಕಾಲ್ಸ್ ಮಾಡಿದವರು ಅಥವಾ ಮತ್ತೊಂದು ಇನ್ನೊಂದು ಮಾಡಿದವರು ಅವರು ಈ ಫ್ಯಾನ್ಸ್ ಅಲ್ಲ, ಕಾಂಪಿಟೇಷನ್ ಮೇಲೆ ಮಾಡಿಸಿರೋದು ಅಥವಾ ಇನ್ನೊಂದು ಮತ್ತೊಂದು ನನಗೆ ಗೊತ್ತಿಲ್ಲ.
ನೀವು ಕ್ವಿಟ್ ಆಗಲಿ, ಬಿಗ್ ಬಾಸ್ ಇಂದ ಆಚೆ ಬರಲಿ ಅಂತ ಮಾಡಿರೋದು. ಓಕೆ
ಎಸ್, ಸೊ ಅದಕ್ಕೆ ನಾನು I don't want to get there. ಆ ಸ್ಟೇಟ್ಮೆಂಟ್ಸ್ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಬಟ್ ಯಾರೂ ಫ್ಯಾನ್ಸ್ ಆ ರೀತಿ ಮಾಡೋರಲ್ಲ ಮ್ಯಾಮ್. ಇದು ಬೇಕು ಬೇಕು ಅಂತ ಮಾಡಿರೋದು. ಆ್ಯಂಡ್ ದೇವ್ರು ಇದನ್ನು ಮುಂದಕ್ಕೆ ನೋಡ್ಕೊತಾರೆ. ಬಟ್
ನಿಮ್ಮ ವೈಫ್ ಆ್ಯಂಡ್ ಮಗ ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ ಅನ್ಸುತ್ತೆ.
ಎಸ್, ನಾನು ಅಂದರೆ ನನ್ನ ಲೈಫ್ನಲ್ಲಿ ನಾನಿದ್ರೆ ಮಾತ್ರ ನನ್ನ ಫ್ಯಾಮ್ಲಿ ಅನ್ನೋದು ಅಂದ್ಕೊಂಡಿದ್ದೆ. ಬಟ್ ನನ್ನ family they have stood outside and fought for me when I was inside. So ಅದು ನನಗೆ ತುಂಬ ಖುಷಿ ಕೊಟ್ಟಂಥ ಒಂದು. ಇನ್ಫ್ಯಾಕ್ಟ್ ಅವ್ರಿಗೆಲ್ಲ thanks ಹೇಳಬೇಕು ನಾನು, ಫೋನ್ ಮಾಡಿ ಥ್ರೆಟ್ ಮಾಡಿದವ್ರಿಗೆ ಅಥವಾ ಇನ್ನೊಂದು ಮಾಡಿದವ್ರಿಗೆ. They made my family stronger.
ನಿಜ, ಟ್ರೂ ಸರ್. ಓಕೆ.